ಕನ್ನಡ ಸಾಹಿತ್ಯ ಪರಿಷತ್ ಭವನ ಮಾರಾಟಕ್ಕಿದೆ ಅಂತ ಹೇಳಿಲ್ಲ. ಸರ್ಕಾರ ಇಲಾಖೆಗೆ ವಹಿಸಿಕೊಟ್ಟು ನಗರದ ಹೃದಯ ಭಾಗದಲ್ಲಿ ಹೊಸ ಭವನ ನಿರ್ಮಾಣ ಕ್ರಮ ವಹಿಸಲಾಗುತ್ತೆ ಅಂತ ಹೇಳಿದ್ದೇನೆ ಅಂತ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷ ಪ್ರೊಫೆಸರ್ ಎಚ್ ಎಸ್ ಮುದ್ದೇಗೌಡ ಸ್ಪಷ್ಟಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಎರಡ್ ಸಾವಿರದ ಎಂಟರಲ್ಲಿ ಅಧ್ಯಕ್ಷನಾಗಿದ್ದಾಗ ಅಂದಿನ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಜಾಫರ್ ಅವರಿಗೆ ಹೊಸ ಭವನ ನಿರ್ಮಾಣಕ್ಕೆ ಮನವಿ ನೀಡಲಾಗಿದ್ದು, ಸ್ಥಳ ಹುಡುಕಿ ಅಂತ ಹೇಳಿದರು. ಅಂದಿನ ರಾಜ್ಯಾಧ್ಯಕ್ಷ ನಲ್ಲೂರು ಪ್ರಸಾದ್ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದರು. ಆಗಿನ ಅವಧಿಯಲ್ಲಿ ಮಾರಾಟಕ್ಕೆ ಆಲೋಚನೆ ಮಾಡಿದ್ದು ಕಾಲ ಕೂಡಿ ಬರಲಿಲ್ಲ ಎಂದರು. ಪತ್ರಿಕೆಗಳಲ್ಲಿ ಮಾರಾಟ ಮಾಡೋದಾಗಿ ತಿಳಿಸಲಾಗಿದ್ದು, ಈ ವಿಷಯದ ಸಲುವಾಗಿ ಜಿಲ್ಲಾಧಿಕಾರಿಗಳಿಗಾಗಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಗಮನದಲ್ಲಾಗಲಿ ಇಲ್ಲ ಎನ್ನುತ್ತಿದ್ದಂತೆ ಪತ್ರಕರ್ತರು ಮುದ್ದೇಗೌಡರು ಹೇಳಿದ್ದನ್ನ ಮನವರಿಕೆ ಮಾಡಿದ ನಂತರ ಮಾತಿನ ಭರದಲ್ಲಿ ಹೇಳಿದ್ದೇನೆ ಅಂತ ಒಪ್ಪಿಕೊಂಡ್ರು. ಕನ್ನಡ ಭವನ ಮಾರಾಟ ಮಾಡೋದಿಲ್ಲ, ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ತೆಗೆದುಕೊಳ್ಳುವ ತೀರ್ಮಾನದ ಆಧಾರದ ಮೇಲೆ ನಿರ್ಣಯ ಕೈಗೊಳ್ಳಲಾಗುತ್ತೆ. ನಗರದ ಮಧ್ಯೆ ತಂದು ಉನ್ನತ ಮಟ್ಟದ ಕನ್ನಡ ಸಾಹಿತ್ಯ ಪರಿಷತ್ ಭವನವನ್ನ ನಿರ್ಮಿಸಲಾಗುವುದು ಅಂತ ಹೇಳಿದರು.
ನಿನ್ನೆ ತಾನೇ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ ಸಾಹಿತ್ಯ ಪರಿಷತ್ತಿನ ವತಿಯಿಂದ. ಮತ್ತೇನಿದೆ ಇವತ್ತು ಅನ್ನೋ ಆಶ್ಚರ್ಯ ನಿಮಗೂ ಕೂಡ ಇರ್ಬೋದು. ನಾನು ಪ್ರೆಸ್ ನೋಟ್ನ ಬರೀಬೇಕಾಗಿತ್ತು. ಕಳೆದ ಹದಿನೈದು ದಿನಗಳಿಂದ ನನ್ನ ಅನಾರೋಗ್ಯ ನನ್ನ ಬರವಣಿಗೆಗೆ ದೊಡ್ಡ ಸಣ್ಣ ಬ್ರೇಕನ್ನು ಹಾಕಿದೆ. ಹಾಗಾಗಿ ಅದನ್ನು ಬರೀಲಿಲ್ಲ. ಏನು ಮಾತಾಡಬೇಕು ಅಂತಿದ್ದೀನಿ ಅದನ್ನು ಕೇವಲ ಮೂರ್ನಾಲ್ಕು ಮಾತುಗಳಲ್ಲಿ ನಿಮ್ಮ ಮುಂದೆ ಇಟ್ಟು ಒಂದು ಸ್ಪಷ್ಟನೆ ಕೊಡೋಣ ಅಂತೇಳಿ ನಮ್ಮ ಅಪ್ಪಾಜಪ್ಪನವ್ರು ಹೇಳ್ದಂಗೆ ತೀರ್ಮಾನ ಮಾಡಿದ್ದೀನಿ. ನಿನ್ನೆ ನಾನು ಮಾತನಾಡೋ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದ ಬಗ್ಗೆ ಚರ್ಚೆ ಮಾಡಿದ್ವಿ. ಆದರೆ ಯಾಕೆ ಯಾರೂ ಕೂಡ ಅದನ್ನು ಆಳವಾಗಿ ತಿಳಿಲಿಲ್ಲ ಅನ್ನೋದಕ್ಕೆ ನನಗೆ ತುಂಬ ನೋವಿದೆ. ನಾನು ಆ ಭವನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸ್ತುತ ಜಿಲ್ಲಾ ಮಂತ್ರಿಗಳನ್ನಾಗಲಿ, ಪ್ರಸ್ತುತ ಜಿಲ್ಲಾಧಿಕಾರಿಗಳನ್ನಾಗಲಿ, ಪ್ರಸ್ತುತ ರಾಜ್ಯಾಧ್ಯಕ್ಷರನ್ನಾಗಲಿ ಯಾವ ವಿಚಾರವನ್ನು ನಾನು ಚರ್ಚೆ ಮಾಡಿಲ್ಲ ಅವ್ರ ಜೊತೆಯಲ್ಲಿ. ನಿಮ್ಮ ಜೊತೆಯಲ್ಲಿ ಭಾಳ ಕ್ಲಿಯರಾಗಿ ಹೇಳಿದೆ. ನಾನು ಎರಡು ಸಾವಿರದ ಎಂಟರಲ್ಲಿ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಆವತ್ತು ಮಂಡ್ಯ ಜಿಲ್ಲಾ ಅಧಿಕಾರಿಗಳಾಗಿದ್ದಂಥವರು ಡಾಕ್ಟರ್ ಜಾಫರ್ ಅವ್ರಿಗೆ ನಾನು ಮನವಿ ಕೊಟ್ಟಿದ್ದೀನಿ. ಪಾಸಿಟಿವ್ ಆಗಿ ಸ್ಪಂದಿಸಿದ್ರು ಅವರು. ಆಯಿತು ಸರ್, ಜಾಗ ಹುಡುಕು ಬನ್ನಿ, ನಾನು ರೆಕಮೆಂಡ್ ಮಾಡ್ತೇನೆ ಅಂತಲೂ ಹೇಳಿದ್ರು. ಎರಡನೇದು, ಆವತ್ತಿದ್ದಂಥವರು ರಾಜ್ಯಾಧ್ಯಕ್ಷರು ಡಾಕ್ಟರ್ ನಲ್ಲೂರು ಪ್ರಸಾದ್ ಅವರು. ನಾನು ಅವ್ರ ಜೊತೆಯಲ್ಲಿ ನಾನು ಕೂಡ ಆಯ್ಕೆಯಾಗಿದ್ದು ಮಂಡ್ಯದಿಂದ ಕೆಲಸ ಮಾಡ್ತಾಯಿದ್ದೆ. ಅವ್ರಿಗೆ ಹೇಳಿದಾಗ ಆಯಿತು ಹುಡುಕು ಬನ್ನಿ, ನಾವು ಪರಿಷತ್ತಿಂದ ನಿಮಗೆ ಒಂದು ಐದಾರು ಲಕ್ಷ ರೂಪಾಯಿನ ನಾವು ದುಡ್ಡು ಕೂಡ ಕೊಡ್ತೀವಿ ಅಂತ ಅವರು ಅಂದಿದ್ದರು. ಇನ್ನು ಸರ್ಕಾರದ ಮಟ್ಟದಲ್ಲಿ ಅವರೇನೋ ಮಾತಾಡ್ಕೋತಿದ್ರು, ಅದು ನನಗೆ ಸಂಬಂಧಪಟ್ಟಿಲ್ಲ. ಈ ಇಬ್ಬರು ಹಂತದಲ್ಲಿ ನಾನು ಏನು ಬೇಕು ಪ್ರಯತ್ನವನ್ನು ನಾನು ಮಾಡಿದ್ದೆ. ಅದನ್ನು ನಿನ್ನೆ ನಿಮ್ಮ ಮುಂದೆ ಹೇಳಿದೆ. ಮಾರಿಬಿಡಬೇಕು ಅನ್ನುವಂಥ ಆಲೋಚನೆಯನ್ನು ಕೂಡ ಮಾಡಿದ್ವಿ, ಆದರೆ ಸರಿಯಾಗಿ ಕಾಲ ಕೂಡ ಬರಲಿಲ್ಲ ಅಂತ. ದಯವಿಟ್ಟು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ನನಗೀಗ ಅರವತ್ತೆಂಟು ವರ್ಷ.
ನನ್ನ ನಲವತ್ತೈದು ವರ್ಷಗಳ ಸಾರ್ವಜನಿಕ ಬದುಕಿನಲ್ಲಿ ಒಂದು ರೂಪಾಯಿ ಇನ್ನೊಬ್ಬರ ಹಣಕ್ಕೆ ಆಸೆ ಪಡದೇನೆ ನನ್ನ ಹಣ ಖರ್ಚು ಮಾಡಿಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ. ಎಲ್ರಿಗೂ ಗೊತ್ತಿದೆ ಅದು. ಈ ರೀತಿ ನಿಸ್ಪೃಹತೆಯಿಂದ ಕೆಲಸ ಮಾಡೋದಕ್ಕೆ ಹೊರಟಂಥ ಒಬ್ಬ ವ್ಯಕ್ತಿಗೆ ಮೇ ಬಿ ಅಧ್ಯಕ್ಷನೋ ಯಾವುದೋ ಒಂದು, ನೀವುಗಳು ಮಾಧ್ಯಮದ ಗೆಳೆಯರು ನನಗೆ ಜೀವವಾಯುವನ್ನು ತುಂಬಬೇಕು. ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ ಸರ್, ಮಾಡಿ ಅಂತ ಹೇಳಬೇಕು. ಅದು ಬಿಟ್ಟು ಪತ್ರಿಕೆಯಲ್ಲಿ ಟ ಹೆಡ್ಲೈನು ಭಾಳ ಅಟ್ರ್ಯಾಕ್ಟಿವ್ ಹೆಡ್ಲೈನು, ಕನ್ನಡ ಸಾಹಿತ್ಯ ಪರಿಷತ್ ಭವನ ಮಾರಾಟಕ್ಕಿದೆ. ಎಲ್ಲರೂ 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 ಮುಂದಕ್ಕೆ ಓದಿದ್ರೆ ಎಷ್ಟು ಪ್ರೀತಿಯಿಂದ ಬರೆದಿದ್ದೀನಿ. ಟೈಟ್ಲು ಬಂದಾಯಿತು, ಉಳಿದ ವಿಚಾರದ ಯಾರೂ ಓದೋದೇ ಇಲ್ಲ. ಓ, ಮಾರಾಟ ಮಾಡ್ಬಿಟ್ರಂತ ಮುದ್ದೇಗೌಡರು, ಯಾಕೆ ಮಾರಾಟ ಮಾಡ್ತಾರೆ ಅನ್ನೋದು ಮುಂದಕ್ಕೆ ಬರೆದಿದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಕೋಶಾಧ್ಯಕ್ಷ ಬಿಎಂ ಅಪ್ಪಾಜಪ್ಪ, ಸಾಹಿತಿ ಕೃಷ್ಣ ಸ್ವರ್ಣಸಂದ್ರ ಹಾಜರಿದ್ದರು.